ಬರೋಬ್ಬರಿ ಎಂಬತ್ತು ವಿದ್ಯಾರ್ಥಿಗಳಿಗೆ ಒಂದೇ ಶೌಚಾಲಯ. ಸೂಕ್ತ ಶೌಚಾಲಯವಿಲ್ಲದೆ ಬಯಲಿಗೆ ಹೋಗುವ ಪರಿಸ್ಥಿತಿ. ಇದು ಮುಧೋಳ ನಗರದಲ್ಲೇ ಇರುವ ಶಾಲೆಯ ದುಸ್ಥಿತಿ. ಇದು ಸಿದ್ದಲಿಂಗೇಶ್ವರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ಶಾಲೆ ನಿರ್ಮಾಣವಾಗಿದೆ. ಅಂದ್ರೆ ಇಪ್ಪತ್ತೇಳು ವರ್ಷಗಳ ಇತಿಹಾಸವಿರುವ ಶಾಲೆ ಇದು. ಇಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೇರಿದ್ದಾರೆ. ಆದರೆ ಇಂದು ಸೂಕ್ತ ಶೌಚಾಲಯದಿಂದ ವಂಚಿತವಾಗಿದ್ದು ದುರಂತ. ಒಂದರಿಂದ ಐದನೇ ತರಗತಿ ತನಕ ಎಪ್ಪತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಶಾಲಾ ಕೊಠಡಿ ಕೋಣೆಗಳು ಕೂಡ ಇಕ್ಕಟ್ಟಾಗಿವೆ. ಹೊಸ ಕಟ್ಟಡ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆಯಂತೆ. ಶೀಘ್ರವೇ ಸರಿಪಡಿಸಲಾಗುತ್ತೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಎಂ ಮುಲ್ಲಾ ತಿಳಿಸಿದ್ದಾರೆ. ಆದ್ರೆ ಹೊಸ ಕಟ್ಟಡ ನಿರ್ಮಾಣವಾಗುವ ತನಕ ಮಕ್ಕಳು ಮಲಮೂತ್ರಗಳಿಗೆ ಏನ್ ಮಾಡೋದು ಅಂತ ಸಾರ್ವಜನಿಕರು ಪ್ರಶ್ನಿಸ್ತಿದ್ದಾರೆ. ಅಗತ್ಯ ಶೌಚಾಲಯವಿಲ್ಲದೆ ಶಾಲೆಯ ಗೋಡೆಗಳ ಬದಿಯಲ್ಲೇ ಬಯಲು ಶೌಚ ಮಾಡೋದು ಅನಿವಾರ್ಯವಾಗಿದೆ. ಶಾಲಾ ಕಟ್ಟಡ ಯಾವಾಗಾದ್ರೂ ನಿರ್ಮಾಣವಾಗ್ಲಿ, ಶೀಘ್ರವೇ ಸೂಕ್ತ ಶೌಚಾಲಯ ನಿರ್ಮಿಸಿ ಅನುಕೂಲ ಮಾಡಿ ಅನ್ನೋದು ನಾಗರಿಕರ ಒತ್ತಾಯ. Run TV news, Mudhol.
ನಿಮ್ಮ ಫ್ರೆಂಡ್ಸ್ ಬರ್ತ್ಡೇಗೆ ಗಿಫ್ಟ್ ಕೊಡ್ಬೇಕಾ? ಮದುವೆ ಇನ್ನಿತರ ಸಮಾರಂಭದಲ್ಲಿ ಉಡುಗೊರೆ ನೀಡಬೇಕಾ? ಹಾಗಿದ್ರೆ ಯಾಕೆ ಚಿಂತೆ? ಸಂಬಂಧಗಳನ್ನ ಬೆಸೆಯಲು ಮುಧೋಳ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದೆ ಆರೋಹಣ ಗಿಫ್ಟ್ ವಿಸ್ತಾ. ನಮ್ಮಲ್ಲಿ ದಾರ್ಶನಿಕರ ಭಾವಚಿತ್ರಗಳು, ವಿಧ ವಿಧವಾದ ಗಡಿಯಾರಗಳು, ಫೋಟೋ ಫ್ರೇಮ್, ಫೋಟೋ ಕಟ್, ಅಲಂಕಾರಿಕ lighting lamp, key chain, pen, coffee cup, beer glass, mug, purse, ಮಕ್ಕಳು ಆಟವಾಡುವ ಬೈಕ್, ಕಾರ್, ಡ್ರೋನ್, ತರತರಹದ ಗೊಂಬೆಗಳು ಲಭ್ಯ. ಅಷ್ಟೇ ಅಲ್ಲ, ಮೇಕಪ್ ಕಿಟ್ಗಳು, ಪಾರ್ಲರ್ ಐಟಂಗಳ ಸಂಗ್ರಹವಿದೆ. ಎಲ್ಲ ತರಹದ ಗಿಫ್ಟ್ಗಳಿಗೆ ಆರೋಹಣ ಗಿಫ್ಟ್ ವಿಸ್ತಾ the best centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರೋಹಣ ಗಿಫ್ಟ್ ವಿಸ್ತಾ, ಹಳ್ಳದ್ ಬಿಲ್ಡಿಂಗ್, ಗೋವಿಂದಪುರ್ ಗಲ್ಲಿ, ಮಲ್ಲಮ್ಮ ನಗರ ಕ್ರಾಸ್, ಮುಧೋಳ. ಮೊಬೈಲ್ ಸಂಖ್ಯೆ nine six double one zero five nine four zero one.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.